ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಸ್ಗೆ ಆತ್ಮೀಯ ಸ್ವಾಗತ. ಹೊಟ್ಟೆಗೆ ಹಿಟ್ಟಿಲ್ಲ ಅಂತಂದ್ರೂ ಜುಟ್ಟಿಗೆ ಯಾಕೆ ಮಲ್ಲಿಗೆ ಹೂವು ಅಂತ ಗಾದೆ ಮಾತಿದೆ. ಕೆಲವರಿಗೆ ತಮ್ಮ ತಟ್ಟೆಯಲ್ಲಿ ಹೆಗಣ ಬಿದ್ದಿದ್ರು ಪಕ್ಕದ ತಟ್ಟೆಯಲ್ಲಿ ಬಿದ್ದಿರೋ ನೊಣದೇ ಚಿಂತೆ. ಈಗ ಯಾಕೆ ಈ ಮಾತು ಅಂತೀರಾ? ಈ ಗಾದೆ ಮಾತೆಲ್ಲ ಬಹಳ ಚೆನ್ನಾಗಿ ಒಪ್ಪೋದು ನಮ್ಮ ಪಕ್ಕದ ದೇಶದ ಪಾಕಿಸ್ತಾನಕ್ಕೆ. ತಮ್ಮ ದೇಶ ಈಗ ಭಿಕ್ಷೆ ಬೇಡೋ ಸ್ಥಿತಿಗೆ ಬಂದು ನಿಂತಿದೆ ಅನ್ನೋದು ಜಗಜ್ಜಾಹೀರ ಆಗಿದ್ರೂ ಹುಟ್ಟುಗುಣ ಸುಟ್ಟರು ಹೋಗೋದಿಲ್ಲ ನೋಡಿ. ಸುಖ ಸುಮ್ಮನೆ ಭಾರತದ ಮೇಲೆ ಹಾಗೆ ಸಾಧಿಸದೆ ಹೋದರೆ ಅದಕ್ಕೆ ನೆಮ್ಮದಿ ಅನ್ನೋದೇ ಇಲ್ಲ. ತನ್ನೊಳಗಿನ ಕಿಚ್ಚು ತನ್ನನ್ನೇ ಸುಡುವುದೇ ವಿನಃ ಬೇರೆಯವರನ್ನಲ್ಲ ಅಂತ ಒಂದು ವಚನ ಇದೆಯಲ್ಲ, ಈ ಮಾತನ್ನ ದಿನಕ್ಕೆ 100 ಸಲ ಕೇಳಿಸ್ಕೊಳ್ಬೇಕು ಈ ಪಾಕಿಸ್ತಾನ. ಇನ್ನು ನಮ್ಮ ದೇಶದ ಕೆಲವರು ಬೆನ್ನಿಗೆ ಚೂರಿ ಹಾಕುವಂತಹ ಪಾಪಿಗಳು ಇದ್ದಾರೆ. ಈ ಮೊದಲು ಕೂಡ ಇಂಥವರಿದ್ರು, ಅಂದರೆ ನಮ್ಮ ದೇಶದಲ್ಲಿದ್ದು ನಮ್ಮವರಿಗೆ ಬೆನ್ನಿಗೆ ಚೂರಿ ಹಾಕುವಂಥ ಜನ. ಇಂಥವರಿಂದಲೇ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ, ಸುಭಾಷ್ ಚಂದ್ರ ಬೋಸ್ ಹೀಗೆ ಎಷ್ಟೆಷ್ಟೋ ಕಲಿಗಳು ತಮ್ಮ ಪ್ರಾಣವನ್ನು ಬಲಿ ಕೊಡಬೇಕಾಯಿತು. ಎಂಜಲ್ ಕಾಸಿಗೆ ಆಸೆ ಪಟ್ಟು ನಮ್ಮ ದೇಶಕ್ಕೆ ದ್ರೋಹ ಮಾಡುವಂತಹ ದ್ರೋಹಿಗಳ ಪಾಪ ಎಷ್ಟೇ ಜನ್ಮ ಕಳೆದ್ರೂ ಪರಿಹಾರ ಆಗೋದಿಲ್ಲ. ಯಾಕೆಂದರೆ ತನ್ಮನೆಗೆ ದ್ರೋಹ ಮಾಡಿದವರು ಇನ್ಯಾರಂತಾನೇ ಉದ್ಧಾರ ಮಾಡ್ತಾರೆ ಹೇಳಿ? ಇಷ್ಟೆಲ್ಲ ಪಾಕಿಸ್ತಾನದ ಗುಣಗಾನ ಮಾಡ್ತಾ ಇರೋದು ಈಗ ಯಾಕೆ ಅಂತ ನಿಮಗೆ ಈಗಾಗಲೇ ಅನಿಸಿರಬಹುದು. ನಮ್ಮ ದೇಶದ ಉತ್ತರ ಪ್ರದೇಶದ ಗಾಜಿಯಾಬಾದ್ ಅನ್ನುವಂಥ ಊರಿಗೆ ಸೇರಿದ ಒಬ್ಬ ವ್ಯಕ್ತಿ ಇದೇ ನಮ್ಮ ಬೆಂಗಳೂರಿನ BELನಲ್ಲಿ ಒಂದೊಳ್ಳೆ ಕೆಲಸ ಗಿಟ್ಟಿಸ್ಕೊಂಡು ಗುಟ್ಟಾಗಿ ನಮ್ಮ ದೇಶದ ರಕ್ಷಣೆಗೆ ಸಂಬಂಧಿಸಿದಂತಹ ಹಾಗೆ ಬೆಲ್ನ ಗುಪ್ತ ಮಾಹಿತಿಗಳನ್ನು ಪಾಕಿಸ್ತಾನಕ್ಕೆ ರವಾನೆ ಮಾಡ್ತಾ ಇದ್ದಾನಂತೆ. ನಿಜಕ್ಕೂ ನಮ್ಮ ದೇಶದ ಗುಪ್ತಚರ ಇಲಾಖೆಗೆ ಸೆಲ್ಯೂಟ್ ಹೊಡಿಲೇಬೇಕು. ಯಾಕೆಂದರೆ ಇಂಥ ಎಷ್ಟೆಷ್ಟೋ ಕಳ್ಳಾಟಗಳನ್ನು ಬೇರು ಸಮೇತ ಕಿತ್ತಾಕೋದ್ರಲ್ಲಿ ನಮ್ಮವರು ಎಕ್ಸ್ಪರ್ಟ್. ಗುಪ್ತಚರ ಇಲಾಖೆ ಬಂಧಿಸಿರುವಂಥ ಆರೋಪಿ ಹೆಸರು ದೀಪ್ ರಾಜ್ ಚಂದ್ರ. ಈಗಾಗಲೇ ಹೇಳಿರೋ ಹಾಗೆ ಮೂಲತಃ ಉತ್ತರ ಪ್ರದೇಶದ ಗಾಜಿಯಾಬಾದ್ನವನು. ಬೆಂಗಳೂರಿನಲ್ಲಿ BEL ಅಂತ ಒಂದು ಪ್ರತಿಷ್ಠಿತ ಸರ್ಕಾರದ ಸಂಸ್ಥೆ ಇದೆಯಲ್ವಾ, ಈ BELನಲ್ಲಿ PIDC ಅನ್ನುವಂಥ ಡಿಪಾರ್ಟ್ಮೆಂಟ್ನಲ್ಲಿ ಸೀನಿಯರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದ. BELನ ಮಹತ್ವದ ಮಾಹಿತಿಗಳನ್ನು ಪಾಕಿಸ್ತಾನಕ್ಕೆ ರವಾನೆ ಮಾಡ್ತಾ ಇದ್ದ ಅನ್ನುವಂಥ ಮಾಹಿತಿ ಗುಪ್ತಚರ ಇಲಾಖೆಗೆ ಮತ್ತು ಮಿಲಿಟರಿ ಇಂಟೆಲಿಜೆನ್ಸ್ ಇವರಿಗೆ ಸಿಕ್ಕಿದ್ದೇ ತಡ. ಇವರಿಬ್ಬರ ಜಂಟಿ ಕಾರ್ಯಾಚರಣೆಯಿಂದಾಗಿ ಇವತ್ತು ಈ ಒಂದು ಪಾಪಿಯ ಬಂಧನ ಆಗಿದೆ. ಸೇನೆಗೆ ಸಂಬಂಧಿಸಿದಂಥ ಸೂಕ್ಷ್ಮ ವಿಚಾರಗಳಾದ ಪ್ರೊಡಕ್ಷನ್ ಸಿಸ್ಟಮ್, ಆಫೀಸ್ ಲೇಔಟ್ಸ್ ಮತ್ತು ಹಿರಿಯ ಸಿಬ್ಬಂದಿಗಳ ಬಗ್ಗೆ ಪಾಕಿಸ್ತಾನದ ಏಜೆಂಟರಿಗೆ ಬಿಟ್ಕಾಯಿನ್ನ ವಿನಿಮಯದ ಜೊತೆ ಮಾಹಿತಿನ ರವಾನೆ ಮಾಡ್ತಾ ಇದ್ದ ಅಂತ ಹೇಳಿ ಅಧಿಕಾರಿಗಳು ಹೇಳಿದ್ದಾರೆ. ತನಿಖೆ ಮಾಡ್ತಾ ಇರುವಂಥ ಅಧಿಕಾರಿಗಳು ಇನ್ನೂ ಸಾಕಷ್ಟು ಬೆಚ್ಚಿ ಬೀಳಿಸುವಂಥ ಮಾಹಿತಿಗಳನ್ನು ಹೇಳ್ತಾ ಇದ್ದಾರೆ. ಏನಪ್ಪಾ ಅಂತಂದರೆ, ಆತ ಈ ಒಂದು ಕೆಲಸನ ಮಾಡಬೇಕು ಅಂತ ಅತ್ಯಂತ ರಹಸ್ಯವಾಗಿ ಇಮೇಲ್ ಅಕೌಂಟಿಂದ ವಿನಿಮಯ ಮಾಡ್ತಾ ಇದ್ನಂತೆ. ಅಂದರೆ ಈ ಒಂದು ಇನ್ಫಾರ್ಮೇಷನನ್ನು ಆತ ರವಾನೆ ಮಾಡ್ತಾ ಇದ್ನಂತೆ. ಸಾಕ್ಷಿಗಳು ಬಹಳ ಈಸಿಯಾಗಿ ಸಿಗದೇ ಇರುವಂತಹ ರೀತಿಯಲ್ಲಿ ತನ್ನ ಇಮೇಲ್ ಅಕೌಂಟನ್ನು ವರ್ಗೀಕೃತ ಮಾಹಿತಿ ಅಂದರೆ ಕ್ಲಾಸಿಫೈಡ್ ಇನ್ಫಾರ್ಮೇಷನ್ ಹಂಚಿಕೆಯಾಗುವಂಥ ರೀತಿಯಲ್ಲಿ ಡಿಸೈನ್ ಮಾಡಿದ್ನಂತೆ. ಅಂದರೆ ನೇರವಾಗಿ ಇಮೇಲ್ ಕಳಿಸದೆ ಲಾಗಿನ್ ಕ್ರೆಡೆನ್ಷಿಯಲ್ ಮೂಲಕ ಚಂದ್ರನ್ ಪಾಕಿಸ್ತಾನಕ್ಕೆ ಕೆಲವೊಂದು ಅತಿ ಸೂಕ್ಷ್ಮಾತಿ ಸೂಕ್ಷ್ಮವಾದ ಬಹಳ ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳನ್ನು ಇಮೇಲ್ ಮೂಲಕ ಕಳಿಸ್ತಾ ಇದ್ನಂತೆ. ಈ ಒಂದು ಮಾತನ್ನ ನಮ್ಮ ಅಧಿಕಾರಿಗಳು ಅಂದರೆ ಗುಪ್ತಚರ ದಳದ ಅಧಿಕಾರಿಗಳು ಹೇಳಿದ್ದಾರೆ. ಇನ್ನು ಮುಂದುವರೆದು ಅಧಿಕಾರಿಗಳು ಸಂಶಯಪಟ್ಟ ಪ್ರಕಾರ ಈ ಒಂದು ಚಂದ್ರನ ಅನ್ನುವಂಥ ವ್ಯಕ್ತಿ ಏನಿದ್ದಾನಲ್ಲ, ಈತ ಪ್ರಮುಖವಾಗಿ ನಮ್ಮ ದೇಶದ ರಕ್ಷಣಾ ಇಲಾಖೆಗೆ ಸಂಬಂಧಿಸಿದಂಥ ಮಾಹಿತಿಗಳನ್ನು, ರಾಷ್ಟ್ರೀಯ ಭದ್ರತಾ ವಿಚಾರಕ್ಕೆ ಸಂಬಂಧಿಸಿದಂಥ ಮಾಹಿತಿಗಳನ್ನು ಪಾಕಿಸ್ತಾನದ ಏಜೆಂಟರ ಜೊತೆ ಹಂಚಿಕೊಳ್ತಾ ಇದ್ನಂತೆ. ಭಾರತೀಯ ಗುಪ್ತಚರ ಇಲಾಖೆ ಸದ್ಯ ಚಂದ್ರನ ಡಿಜಿಟಲ್ ಟ್ರಾನ್ಸಾಕ್ಷನ್ ಹಾಗೆ ಪಾಕ್ ಏಜೆನ್ಸಿ ಜೊತೆ ಹಂಚಿಕೊಂಡಿರುವಂತಹ ಮಾಹಿತಿ ಬಳಸಿದಂತಹ ಆ್ಯಪ್ಗಳೇನಿದೆಯಲ್ಲ, ಈ ಎಲ್ಲವನ್ನ ಪರಿಶೀಲನೆ ಮಾಡ್ತಾ ಇದೆ. ಅಂದರೆ ಈತ ವಾಟ್ಸ್ಆ್ಯಪ್, ಟೆಲಿಗ್ರಾಮ್ ಹೀಗೆ ಬೇರೆ ಬೇರೆ ಆ್ಯಪ್ಗಳ ಅದನ್ನು ಕೂಡ ಆತ ಬಳಸ್ತಾ ಇದ್ನಂತೆ. ಅಷ್ಟೇ ಮಾತ್ರ ಅಲ್ಲ, ಚಂದ್ರನ ಜೊತೆ ಇನ್ನು ಯಾರೆಲ್ಲ ಆ ಸಮಯದಲ್ಲಿ ಅವನ ಜೊತೆ ಕೆಲಸ ಮಾಡ್ತಾ ಇದ್ರು ಅನ್ನೋದನ್ನು ಕೂಡ ಬಹಳ ತೀವ್ರವಾಗಿ ವಿಚಾರಣೆ ಮಾಡ್ತಾ ಇದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ. ನಮ್ಮ ದೇಶದ ವ್ಯಕ್ತಿನೇ ನಮ್ಮ ಮೇಲೆ ಸದಾ ಕತ್ತಿ ಮಸೆಯುವಂಥ ದೇಶದ ಜೊತೆ ಕೈ ಜೋಡಿಸ್ಕೊಂಡು ಇಂಥ ಒಂದು ಕೆಟ್ಟ ಕೆಲಸ ಮಾಡಿದರೆ ಯಾರಿಗೆ ಮೊದಲು ದೂಷಿಸಬೇಕು ನೀವೇ ಹೇಳಿ? ಉಂಡ ತಟ್ಟೆಯಲ್ಲಿ ಉಗುಳೋರಿಗೆ ಯಾವ ಶಿಕ್ಷೆ ಕೊಡಬೇಕು? ನಿಮ್ಗೇನು ಅನಿಸುತ್ತೆ ಈ ವಿಚಾರದ ಬಗ್ಗೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ಈ ವಿಷಯ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. News Info Master ವಾಹಿನಿಯನ್ನು ಸದಾ ವೀಕ್ಷಿಸಿ. ನಮಸ್ಕಾರ.